ಹಾಗೆ ನಮ್ ಜೊತೆ ಒಬ್ಬ ಸ್ಪೆಷಲ್ ವ್ಯಕ್ತಿ ಇದಾರೆ. ಅವ್ರು ಯಾರು ಅಂದ್ರೆ ಸ್ವಿಗ್ಗಿ ಡೆಲಿವರಿ ಬಾಯ್ ವಿನಯ್ ಅಂತ.
ನಮಸ್ಕಾರ.
ಇವರು ಯುವ ಫಿಲಮ್ ಇಂಟರ್ವ್ಯೂಗಳ ನೋಡುವಾಗ ಇವ್ರು ಸಿಕ್ಕಿದ್ರು ನಮ್ಗೆ. ಮಾತ್ ಯುವ ಜೊತೆ ಮಾತಾಡಿದಾಗ, ಸಂತೋಷ್ ಜೊತೆ ಮಾತಾಡಿದಾಗ ನಿಮ್ ನೋವೆಲ್ಲ ನನ್ಗೆ ಕಾಣಿಸು ಸರ್.
ಹೌದು ಸರ್,
ಏನಕ್ಕೆ ಅಷ್ಟೊಂದು ನೊಂದ್ಕೊಂಡು ಮಾತಾಡಿದ್ ನೀವು ಅವತ್ತು?
ಯಾಕಂದರೆ ಮನೆ ಪ್ರಾಬ್ಲಮ್ ಸರ್.
ಹ್ಮ್
ಮನೆ ಪ್ರಾಬ್ಲಮ್ಗೋಸ್ಕರ ನಾವೆಲ್ಲ ತ್ಯಾಗ ಮಾಡಿ ನಾವು ಬಿಟ್ಟಿದ್ದೀವಿ. ನಮ್ಮಮ್ಮ ಇರೋದು ನಮ್ಮ ಫ್ಯಾಮಿಲಿನೇ ನಾನು ಒಬ್ಬನೇ, ನಮ್ಮಮ್ಮನೂ ನೋಡ್ಕೊಬೇಕು, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಏನಿಲ್ಲ.
ಹ್ಮ್
ಅವಾಗಿಂದನೂ ತುಂಬ ವರ್ಷದಿಂದನೂ ನವೀನಣ್ಣ ನಮ್ಮ ಜೊತೆಗೆ ಬರ್ತಾಯಿದ್ರು, ಮಾತಾಡ್ತಾಯಿದ್ರು. ಇವ್ರದ್ದು ಒಂದು ಬ್ಯುಸಿ ಇದ್ದರು, ನಾವೊಂದು ಬ್ಯುಸಿ ಇದ್ರಿ. ಅದ್ಮೇಲೆ ಕೆಲಸದಲ್ಲಿ ಪರ್ಫೆಕ್ಟ್ ಅಂದರೆ ಎಲ್ಲ ಕನಸು ಆಸೆ ಎಲ್ಲ ಸೈಡಲ್ಲಿ ಹಾಕಿ.
ಏ ನೀವು ಮುಂಚೆ ಏನ್ ಮಾಡ್ತಿದ್ರಿ ನೀವು?
ಮುಂಚೆ ನಾನು ಡ್ಯಾನ್ಸರೆಲ್ಲ ಆಗ್ತಿದ್ದೆ ಸರ್.
ಡ್ಯಾನ್ಸರ್ ನೀವು?
ಹಾಂ, ಅದೆಲ್ಲ ಇತ್ತು.
ಸೂಪರ್. ಹಾ
ಆಮೇಲೆ ಪ್ಲೇಸ್ಮೆಂಟ್ ಬೆಂಗಳೂರು ಮಕ್ಕಳ ಕೂಟದಲ್ಲಿ ಅಲ್ಲೂ ಫಸ್ಟ್ ಪ್ರೈಸು ಎಲ್ಲ ತೊಗೊಂಡಿದ್ದೀನಿ.
ಹಾ ಓ ಸೂಪರ್. ಹಾ
ಆಮೇಲೆ ಇಂಡಸ್ಟ್ರಿನಲ್ಲಿ ಹೋದಾಗ ಒಂದು ಎರಡು ಮೂರು ಸತಿ ಶೂಟಿಂಗ್ ಹೋಗಿದ್ದೀನಿ. ಆವಾಗ ನೂರೈವತ್ತು ರೂಪಾಯಿ ಸರ್, ಒಂದು ಆರು ವರ್ಷ ಹಿಂದೆ.
ಹಾ ಓ ಹೌದು ಹೌದು
ಆಮೇಲೆ ಎಚ್ ಎಮ್ ಡಿ ಥಿಯೇಟ್ರ್ ಹತ್ರ ಕಡ್ಡಿಪುಡಿ ಅಂದರೆ ಸರ್ವೆ ಥರ, ಅಂದರೆ ಮುಂದೆ ನಮ್ಮನ್ನ ಆ್ಯಕ್ಟ್ ಮಾಡೋಕೆ ಯಾರೂ ಚಾನ್ಸ್ ಕೊಟ್ಟಿಲ್ಲ.
ಹೌದೌದು ಅದೇ. ಹಾ ಹೌದು, ಆ ಟೈಮ್ ಹೌದು,
ಅವಾಗ ಫಿಲಿಮ್ ಕಾರ್ಡ್ ಬೇಕು, ಅದು ಕಾರ್ಡ್ ಬೇಕು. ನಾವು ಮಿಡ್ಲ್ ನಮ್ಮ ಮಿಡ್ಲ್ ಕ್ಲಾಸಲ್ಲಿ ಒಂದು ಹತ್ತು ಸಾವಿರನೇ ಕಷ್ಟ ಸರ್. ಅವಾಗ ಒಂದು ಒಂದು ಲಕ್ಷ
ಆ ಥರ ಎಲ್ಲ ಸ್ಟ್ರಗಲ್ ಪಡ್ಕೊಂಡ್ ಬಂದಿದಾರೆ. ಇವಾಗ ಸ್ವಿಗ್ಗಿ ಮಾಡ್ತಿದಾರೆ.
ಎಲ್ಲನೂ. ಇವಾಗ ಸ್ವಿಗ್ಗಿ ಮಾಡೋದ್ರಲ್ಲಿ ಈ ಥರ ಒಬ್ರು ಶಿವ ಅಂತ ಇದ್ದಾರೆ, ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಾರೆ ಉಪೇಂದ್ರ ಸರ್ ಜೊತೆ.
ಹಾ ಹಾ
ಅವ್ರಿಗೆ ಇದೇ ಥರ ಕರೆದ್ರು, ಹಿಂಗೆ ಕರೀತಾ ಇದ್ದಾರೆ ಇವಾಗ ಈ ಥರ ಪ್ರಮೋಷನ್ ಇತ್ತು, ವೀಡಿಯೋ ಇತ್ತು ಅಂತ.
ಹ್ಮ್
ಸರಿ ಅಂದ್ಬಿಟ್ಟು ಅಂದರೆ ನಮ್ಮ ಸ್ವಿಗ್ಗಿ ಬಾಯ್ಸ್ ಎಲ್ಲ ಸೇರಿಕೊಂಡು ಸಪೋರ್ಟ್ ಮಾಡಿದ್ರು ಸರ್.
ಸೂಪರ್, ಖುಷಿ ಆಗುತ್ತೆ ನೋಡಿ. ಇಂಡಸ್ಟ್ರಿಯಲ್ಲಿ ಇರೋರ್ಗೆ ಇಂಡಸ್ಟ್ರಿ ಕೈ ಬಿಡಲ್ಲ ನೋಡಿ. ಡ್ಯಾನ್ಸರ್ ಆಗಿ ಇಂಡಸ್ಟ್ರಿ ಬಿಟ್ಟು ಕೆಲಸ ಮಾಡ್ತಿದ್ರು ನೋಡಿ, ಯಾವ್ದೋ ದೇವ್ರು ರೂಪದಲ್ಲಿ ಅಪ್ಪವ್ರು ಸುಮ್ನೆ ಹೇಳಿಲ್ಲ ಭಗವಂತ ಅವರು. ನೋಡಿ, ಯಾವ್ದೋ ಯುವ ರೂಪದಲ್ಲಿ ಬಂದು ನಿಮ್ಮನ್ನ ಮತ್ತೆ ಪರಿಚಯ ಮಾಡ್ಸಿದ್ದೆ ಜನಕ್ಕೆ.
ಹೌದು ಸರ್,
ತುಂಬಾ ಖುಷಿ ಆಗುತ್ತೆ ಸರ್. ಮುಂದೆ ಏನ್ ಮಾಡೋಣ ಪ್ಲಾನ್ ಇದೆ ನಿಮ್ಗೆ?
ಮುಂದೆ ಅದೇ ಸರ್, ಅದೇ ಸ್ಟ್ರಗಲ್ ಮಾಡ್ತಾ ಇದ್ದೀನಿ, ಯಾವುದೋ ಆಪರ್ಚುನಿಟಿ ಎಲ್ಲ ಹುಡುಕ್ತಾನೆ ಇದ್ದೀನಿ, ನೋಡೋಣ ಸರ್ ಮುಂದೆ.
ಮಾಡಿ ಸರ್, ದೇವ್ರು ಒಳ್ಳೇದ್ ಮಾಡ್ಲಿ ಪಕ್ಕ. ಇವಾಗ ಸ್ವಿಗ್ಗಿ ಮಾಡ್ಕೊಂಡೆ ಏನೇನ್ ಏನ್ ಸರ್, ಇನ್ನೊಂದ್ ಯಾರು ಹೇಳಿದ್ರೆ ಅವೆಲ್ಲ ಕೀಳಾಗ್ ನೋಡ್ತಾರೆ, ಅವೆಲ್ಲ ತಲೆ ಕೆಡ್ಸ್ಕೊಬಿಡಿ ಸರ್.
ಹೌದು ಸರ್,
ಅದೆಲ್ಲ ನನ್ ಮಕ್ಳು ಅವ್ರು ಯಾಂತ ಪುಡ್ಗೋಸಿಗಳಾದ್ರೂ ಅಷ್ಟೇ, ಇದು ನಿಮ್ದು ಕೆಲ್ಸನೇ.
ಅಂದರೆ ಸರ್ ಯುವ ಯುವ ಸರ್ ಅಂತೂ ಯುವ ಸರು ಸಂತೋಷ್ ಸರು ನಮಗೋಸ್ಕರ ಒಂದು ಫಿಲಿಮ್ ಮಾಡಿದ್ರಲ್ಲ, ಭಾರಿ ಖುಷಿ ಆಯಿತು ಸರ್.
ಹ್ಮ್ ಹೌದು, ಸತ್ಯ ಸತ್ಯ.
ಇಷ್ಟು ವರ್ಷ ಕ್ಯಾಬ್ ಡ್ರೈವರ್ಗೆ ಮಾಡಿದ್ದಾರೆ, ಆಟೋ ಡ್ರೈವರ್ದು ಮಾಡಿದ್ದಾರೆ, ಅದೇ ಥರ ನಮ್ಮದು ಒಂದು ಹೈಲೈಟ್ ಮಾಡಿದ್ರಲ್ಲ ಸರ್.
ಹಾ ಡೆಲಿವರಿ ಬಾಯ್ಸ್ ಹೌದು ಹೌದು
ನಮ್ಮ ಕಷ್ಟ, ನಮ್ಮ ಕಣ್ಣೀರು, ನಾವು ಏನು ಇಟ್ಕೊಂಡು ಒಬ್ರು ಡೆಲಿವರಿ ಮಾಡ್ತೀರಿ ಅಂದರೆ ನಾವು ಊಟ ತಿನ್ನಲ್ಲ, ಅದು ಅರ್ಥ ಆಗಲ್ಲ, ಡೋರ್ ಮುಚ್ಚೋದು ಅಂದ್ರಲ್ಲ ಅಂದ್ರೂ ನಮ್ಗೆ ಆಕ್ಸಿಡೆಂಟ್ ಆದ್ರೂ ನಮ್ ಬೇರೆಯವ್ರನ್ನ ಕೇರ್ ಮಾಡ್ತೀರಿ ಸರ್.
ಹೌದು, ಹೆಂಗೆ ಹೌದಾ, ಬೆಲ್ ಹೊಡೆದು ಕೆಳಗೆ ಇಡು ಅನ್ನೋದು
ನಾವು ಬಿದ್ರೂ ಯಾರೂ ಬರಲ್ಲ.
ಬರಲ್ಲ. ಹೌದು,
ಏ ಅವನ ಹಣೆ ಬರೋ ದುರಹಂಕಾರ, ನಾವು ಸುಮ್ಮನೆ ಹೋಗ್ತಾ ಇದ್ರು ಅಮ್ಮ ಅಕ್ಕ ಅಂತಾರೆ. ಆ ಪ್ರಪಂಚದಲ್ಲಿ ಸಾರ್ ಕರ್ದು ಒಂದು ಇಂಟರ್ವ್ಯೂ ಕೊಟ್ಟು ನಮ್ಗೊಂದು ಬೆಳಕು ಕೊಟ್ಟಂಗೆ ಆಯ್ತು ಜೀವನದಲ್ಲಿ ಸರ್.
ಸೂಪರ್ ಸರ್. ಯಾವ್ದೇ ಕೆಲ್ಸ ಆದ್ರೂ ಕೀಳೇನಲ್ಲ ಗುರು, ನೀವ್ ಮಾಡ್ತಾ ಇರೋದು ಆರಾಮೇ, ಏನ್ ಅನ್ನ ಆಗ್ತಾ ಇದ್ರ. ಇನ್ನೊಂದ್ ಯಾವ್ದೊಂದ್ ಕೆಳಗಡೆ ಕೆಲಸ ಮಾಡ್ತಿಲ್ಲ, ನಿಮ್ದು ಓನ್ ಇಷ್ಟ ಇದಾಗ ಹೋಯ್ತಿಲ್ಲ, ಇಲ್ಲ ಅಂದ್ರೆ ಇಲ್ಲ,
ಲೈಫ್ ನೀನೇ ರಿಯಲ್ ಹೀರೋ.
ಹೌದು ಸರ್, ಅದೇ ಸರ್,
ಆರಾಮಾಗಿರಿ, ಏನ್ ತೊಂದ್ರೆ ಇಲ್ಲ. ಈ ಮಟ್ಟಕ್ಕೆ ಬಂದಿರಲ್ಲ, ತುಂಬಾ ಖುಷಿ ಆಯ್ತು. ಹಿಂಗೆ ಮಾಡ್ಕೊಂಡು ಹೋಗಿ, ಇದ್ರ ಜೊತೆ ಸಿನಿಮಾಗಳು ಆರಾಮಾಗಿ ಸಿಗುತ್ತೆ.
ಅದೇ ಸರ್.
ನವೀನ್ ಅವ್ರು ಇದಾರಲ್ಲ, ಅವ್ರ ಜೊತೆ ಹೋಗಿ ಒಳ್ಳೇದಾಗುತ್ತೆ.
ನವೀನ್ ಅಣ್ಣ ಇದ್ದಾರೆ ದೇವ್ರ ಥರ, ಅವರು ಬಂದು ನನ್ಗೆ ಎಲ್ಲಾನು ಕೈ ಹಿಡಿದ್ರು.
ಹೌದು ಹೌದು
ನೀನ್ ಯಾಕೋ ಒಬ್ಬನೇ ಮಾಡ್ತಾ ಇದ್ಯಾ, ಸುಮ್ಮನೆ ಜೊತೆಗೆ ಬಾರೋ ಅಂದ್ರು. ಅದನ್ನು ತುಂಬಾ ಖುಷಿ ಆಯ್ತು.
ಹೌದು ಹೌದು
ನವೀನ್ ಅಣ್ಣಗೆ ಸಾಕು, ನನ್ನ ತಮ್ಮ ಆಗಿ ಇವನು ಈ ಥರ ಎಲ್ಲ ಹೋಗೋನಲ್ಲ, ನನಗೆ ಒಂದು ಮಾತು ಹೇಳಿಲ್ಲ ಅಲ್ಲ.
ಹ್ಮ್
ನಾನು ಯಾರಿಗೂ ಏನು ಹೇಳಿಲ್ಲ ಸರ್. ಅಣ್ಣ ನೋಡಿದ್ರು, ಏನಪ್ಪ ನಮ್ಮ ಬಾಸ್ ಜೊತೆ ಇದೆಯಾ, ಈ ಥರ ಕರೆದವ್ರಲ್ಲ ಅಂದರು.
ಹಾ ಸೂಪರ್. ಹಾ
ಅಣ್ಣ ನಿಮ್ಮ ಆಶೀರ್ವಾದ ಅಣ್ಣ, ಬರ್ತೀನಿ
ಸೂಪರ್
ಏಯ್ ದೊಡ್ಡವರಲ್ಲ.
ಅಂತೇಳಿ.
ಸೂಪರ್ ಸೂಪರ್ ಅಣ್ಣ, thank you thank you.
Thank you sir.